ಕೇಂದ್ರ ಬಿಂದುವಾಗಿರ್ತಕ್ಕಂಥ ಈ ಶಾಲೆಯ ಪ್ರಾಂಶುಪಾಲರು ಇವತ್ತವರು ರಿಟೈರ್ಡ್ ಆಗ್ತಾ ಇದ್ದಾರೆ. ನಮಗಂತೂ ತುಂಬಾ ನೋವಿನ ಸಂಗತಿ. ಕಾರಣ ಇಷ್ಟೇ, ಅಂತ ಆತ್ಮೀಯರು, ಅಷ್ಟು ಆತ್ಮೀಯತೆ ಇರ್ತಕ್ಕಂಥವ್ರು, ಅಂತ ಹೃದಯವಂತರು ನಾವು ಇಲ್ಲಿವರೆಗೂ ಈ ಕಾಲೇಜಿನ ಆವರಣದಲ್ಲಿ ನಾವು ಯಾರನ್ನೂ ನೋಡಿಲ್ಲ. ಅಷ್ಟು ಒಳ್ಳೆಯವರು ನಮ್ಮ ಪ್ರಾಣೇಶ್ ಸರ್ ಅವರು. ಪ್ರಾಣೇಶ್ ಸರ್ ಅವರೇ, ಅದೇ ರೀತಿ ನಮ್ಮ ಹಾರ್ಟಿಕಲ್ಚರ್ ಆಫೀಸರ್ ಆಗಿರ್ತಕ್ಕಂಥ ನಮ್ಮ ಸಹೋದರರು ಸೀನಣ್ಣ ಅವರೇ, ನಮ್ಮ ಗುರುಗಳಾಗಿರ್ತಕ್ಕಂಥ ತಾಯಿ ಸಮಾನರು, ನಮ್ಗೆಲ್ಲದ್ರಲ್ಲೂ ನಾವು ಶೈಲೇಂದ್ರ ಕಾನ್ವೆಂಟ್ ಅಲ್ಲಿ ಓದ್ಬೇಕಾದ್ರೆ ನಮ್ಮ ಗುರುಗಳಾಗಿದ್ರು ಮಾಧವಿ ಮೇಡಮ್ ಅವರು. ಬಾಲಕರ ಪದವಿ ಪೂರ್ವ ಕಾಲೇಜಿನಲ್ಲಿ ಈಗ ಪ್ರಾಂಶುಪಾಲರಾಗಿದ್ದಾರೆ. ಅದೇ ರೀತಿ ಇನ್ನೊಬ್ಬ ಗುರುಗಳು ವಾಸು ಸರ್ ಅವರು ತೊಂಬತ್ನಾಲ್ಕು ತೊಂಬತ್ತೈದರಲ್ಲಿ ನಮ್ಗೆ ಉಪನ್ಯಾಸಕರಾಗಿದ್ರು. ಅಂತ ಒಳ್ಳೆ ಉಪನ್ಯಾಸಕರನ್ನ ಆ ಕಾಲೇಜ್ ಅಷ್ಟು ವರ್ಷಗಳ ಕಾಲ, ಆ ಕಾಲೇಜು ಈ ಎರಡು ಕಾಲೇಜಲ್ಲಿ ಇಪ್ಪತ್ತೈದು ವರ್ಷಗಳ ಕಾಲ ಸೇವೆ ಸಲ್ಲಿಸಿದ್ದಾರೆ. ಅಂತ ಮಹಾನ್ ಭಾವರು ಇವತ್ತು ನಮ್ಮೂರನ್ನು ಬಿಟ್ಟು ಬೇರೆ ಊರಿಗೆ ಪ್ರಮೋಷನ್ ಆಗಿ ಬಡ್ತಿಯಾಗಿ ವೇಮಗಲ್ಗೆ ಹೋಗಿದ್ದಾರೆ ಅಂತ ವಾಸು ಸರ್ ಅವರೇ, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಉಪನ್ಯಾಸಕ ವೃಂದದವರೇ, ಮತ್ತೆ ಎಲ್ಲ ಸ್ಟಾಫ್, ಮುಂದ್ಗಡೆ ಕೂತ್ಕೊಂಡಿರ್ತಕ್ಕಂಥ ಎಲ್ಲ ಪದವಿ ಪೂರ್ವ ಕಾಲೇಜಿನ ಎಲ್ಲ ಹೆಣ್ಮಕ್ಳೇ, ಅದರ ಜೊತೆ ನಮ್ಮ ಪತ್ರಿಕಾ ಮಾಧ್ಯಮದವರೇ, ಇವತ್ತು ಈ ಕಾರ್ಯಕ್ರಮ ನಿಮ್ಗೆಲ್ಲ ಒಂದ್ ರೀತಿ ತುಂಬಾನೇ ನೋವಾಗಿರುತ್ತೆ, ತುಂಬಾನೇ ನೋವಾಗಿರುತ್ತೆ. ಕಾರಣ ಏನಪ್ಪಾ ಅಂದ್ರೆ, ಒಳ್ಳೆ ಲೆಕ್ಚರರ್ಸ್ ಇಲ್ಲಿಂದ ನಿಮ್ಮನ್ನು ಬಿಟ್ಟು ಹೋಗಿದ್ದಾರೆ. ಒಳ್ಳೆ ಪ್ರಿನ್ಸಿಪಾಲ್ ಇವತ್ತು ನಿಮ್ಮನ್ನೆಲ್ಲ ಕೊನೆಯ ದಿನ ನಿಮ್ಗೆ ಎಲ್ರಿಗೂ ನಮಸ್ಕಾರ ಹೇಳ್ಬಿಟ್ಟು ಅವ್ರು ರಿಟೈರ್ಡ್ ಆಗ್ತಾ ಇದ್ದಾರೆ. ನಮ್ಮ ಪ್ರಾಣೇಶ್ ಸರ್ ಅವ್ರಿಗೆ ಮುಂದಿನ ದಿನಗಳಲ್ಲಿ ಆ ಭಗವಂತ ಇಡೀ ಅವ್ರ ಕುಟುಂಬಕ್ಕೆ, ಅವ್ರ ಮಕ್ಕಳಿಗೆ ಒಳ್ಳೆ ಆರೋಗ್ಯ ಭಾಗ್ಯ ಕೊಟ್ಟು ಜೀವನ ಪರ್ಯಂತ ನೆಮ್ಮದಿಯಾಗಿರೋಂಥ ಆಶೀರ್ವಾದ ಕೊಡ್ಲಿ ಅಂತ ಹೇಳ್ಬಿಟ್ಟು ನಾನು ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಇವತ್ತು ಶ್ರೀನಿವಾಸಪುರಕ್ಕೆ ಒಂದು ಇತಿಹಾಸ ಇದೆ. ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಹಿಂದೆ ಇದೇ ಒಂದು ಸರ್ಕಾರಿ ಬಾಲಕಿಯರ ಪದವಿ ಪೂರ್ವ ಕಾಲೇಜಿನ ಮೈದಾನದಲ್ಲಿ ಒಂದು ವಾರ್ಷಿಕೋತ್ಸವ ಮಾಡಲಿ, ಇಲ್ಲ ಯಾವ್ದಾದ್ರು ಒಂದು ಕಾಲೇಜಿನ ಒಂದು ಕಾರ್ಯಕ್ರಮ ಮಾಡಿದ್ರೆ ಅರ್ಧ ಫೀಲ್ಡ್ ಪೆಂಡಾಲ್ ಆಗ್ತಾ ಇದ್ರು. ಈ ಕಾಲೇಜ್ ಮೈದಾನದಲ್ಲಿ ಅರ್ಧ ಫೀಲ್ಡ್ ಅಂದ್ರೆ ಇಲ್ಲಿಂದ ಸ್ವಲ್ಪ ಹೆಚ್ಚು ಕಡಿಮೆ ಆ ಮಿಡ್ಲ್ ಸ್ಕೂಲ್ ವರೆಗೂ ಆಗ್ತಾ ಇದ್ರು. ಅಂದ್ರೆ ಕನಿಷ್ಠ ಪಕ್ಷ ಒಂದು ಎರಡು ಸಾವಿರ, ಎರಡೂವರೆ ಸಾವಿರ ಜನ ಮಕ್ಳಿರ್ತಕ್ಕಂಥ ಕಾಲೇಜ್ ಇತ್ತಿದು. ಇವತ್ತು ನಮ್ಮ ಗುರುಗಳು ಹೇಳ್ತಾ ಇದ್ರು ಬರೀ ಇನ್ನೂರ ತೊಂಬತ್ತು ಜನ ಇದ್ದಾರೆ ಅಂತ. ಅಂದ್ರೆ ಸರ್ಕಾರಿ ಕಾಲೇಜು ಇವತ್ತು ಏನಾಗಿದೆ ಅಂತ ನಿಮ್ಗೆಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರನೇ. ನೀವೆಲ್ಲ ಅರ್ಥ ಮಾಡ್ಕೋಬೇಕಾಗಿರ್ತಕ್ಕಂಥ ವಿಷಯ ಇಷ್ಟೇ. ಇವತ್ತು ಸಮಾಜದಲ್ಲಿ ಸಾರ್ವಜನಿಕವಾಗಿ ನಮ್ಮನ್ನ ಗುರ್ತಿಡಿಬೇಕು, ನಮ್ಮದೇ ಒಂದು ಸ್ಥಾನ ಇರಬೇಕು, ನಾವೊಂದು ಸ್ಥಾನ ಸಂಪಾದನೆ ಮಾಡ್ಕೊಂಡು ನಮ್ಮದೇ ಒಂದು ಜಾಗ ನಿರೂ ನಿರೂ ನಿರೂಪಿಸ್ಕೋಬೇಕು ಅಂದ್ರೆ ಏನ್ ಮಾಡ್ಬೇಕು? ನಿಮ್ಮನ್ನೆಲ್ಲ ಗುರ್ತಿಡಬೇಕು ಅಂದ್ರೆ ನೀವು ಒಳ್ಳೆ ಒಂದು ಅಧಿಕಾರಿಗಳಾಗ್ಬೇಕು, ಉನ್ನತವಾಗಿರ್ತಕ್ಕಂಥ ಸ್ಥಾನಕ್ಕೆ ಬೆಳಿಬೇಕು. ಯಾವ್ದ್ರಲ್ಲಾದ್ರೂ ಮುಂದುವರ್ಸ್ರಿ, ಸಮಾಜ ನಿಮ್ಮನ್ನ ಗುರ್ತಿಡಿಯೋ ರೀತಿ ಮುಂದುವರ್ಸ್ರಿ.
ನಾನು ಹೇಳೋದಿಷ್ಟೇ, ಇಲ್ಲಿ ನಮ್ಮ ಶಿವಾರೆಡ್ಡಿ ಸರ್ ಇದ್ರು, ಆ, ನಮ್ಮ ಕ್ಲರ್ಕ್ ಶಿವಾರೆಡ್ಡಿ ಸರ್, ಆಮೇಲೆ ನಮ್ಮ ಶಂಕರಗೌಡ ಸರ್. ನೋಡಿ, ಇವ್ರ ಜೊತೆನೆ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರು ಇಲ್ಲೇ ನೀಲ್ಟೂರ್ ಅವರು, ಕೆ ಎಸ್ ನಾಗರಾಜ್ ಅಂತ. ಇವತ್ತು ರಾಜ್ಯ ಮಟ್ಟದಲ್ಲಿ ಹೆಸರು ಮಾಡಿ ರಾಜ್ಯಪಾಲರ ಪ್ರಶಸ್ತಿ ತಗೊಂಡು, ರಾಜ್ಯ ಪ್ರಶಸ್ತಿ ತಗೊಂಡು, ರಾಷ್ಟ್ರ ಪ್ರಶಸ್ತಿ ಪಡೆದಿರ್ತಕ್ಕಂಥ ಪಡೆದಿರ್ತಕ್ಕಂಥ ಒಬ್ಬ ಪೊಲೀಸ್ ಅಧಿಕಾರಿ. ನಾವು ಇವತ್ತು ಇಲ್ಲೇ ನೀಲ್ಟೂರು ನಾಲ್ಕು ಕಿಲೋಮೀಟರ್ ಆಗುತ್ತಷ್ಟೇ. ಅಂತವ್ರನ್ನ ನಾವು ಆದರ್ಶವಾಗಿ ತಗೊಂಡು ಅಂತ ಒಂದು ಸ್ಥಾನವನ್ನು ತುಂಬುವಂತ ಸ್ಥಾನಕ್ಕೆ ನೀವೆಲ್ಲ ಬೆಳಿಬೇಕು ಅಂತ ನಾನು ಬಯಸ್ತೀನಿ. ಅದೇ ರೀತಿ ಇದೇ ಶಾಲೆಯಲ್ಲಿ ನಾಗದೇಪಲ್ಲಿ ಮೇಡಮ್ ಒಬ್ರು, ರುಕ್ಮಿಣಿ ಅಮ್ಮ ಅಂತ, ನಮಗೆ ತುಂಬಾ ಆತ್ಮೀಯರು, ನಮಗೆ ತಾಯಿ ಸಮಾನ. ಸುಮಾರು ವರ್ಷಗಳ ಕಾಲ ಅವ್ರ ಕುಟುಂಬದ ಜೊತೆ ನಾವು ಒಳ್ಳೆ ಸಂಬಂಧ ಬೆಳೆಸ್ಕೊಂಡ್ ಬಂದಿದ್ವಿ. ಅವ್ರ ಮಗ ಇದೇ ಸರ್ಕಾರಿ ಬಾಲಕರ ಪದವಿ ಪೂರ್ವ ಕಾಲೇಜಿನಲ್ಲಿ ಓದಿರ್ತಕ್ಕಂಥವ್ರು ಡಾಕ್ಟರ್ ಎನ್ ಭಾಸ್ಕರ್ ಅಂತ ಇವತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಎ ಡಿ ಸಿ ಆಗಿದ್ದಾರೆ, ಅಡಿಷನಲ್ ಕಮಿಷನರ್ ಆಗಿದ್ದಾರೆ. ಎಷ್ಟು ಖುಷಿ ಆಗುತ್ತೆ ಹೇಳಿ. ಇದೇ ಶ್ರೀನಿವಾಸಪುರದವರು. ಆ ಮೇಡಮ್ ಎಷ್ಟು ಜನ ಬಡ ಮಕ್ಕಳಿಗೆ ಎಷ್ಟು ಸಹಾಯ ಮಾಡಿದ್ದಾರೆ ಅಂದ್ರೆ ನಾವಂತೂ ಊಹಿಸ್ಕೊಳಕ್ಕೆ ಆಗೋದಿಲ್ಲ. ನಾಗರಪಲ್ಲಿಯಲ್ಲಿ ಇದ್ರು, ಅಲ್ಲಿಂದ ಮತ್ತೆ ಶ್ರೀನಿವಾಸಪುರಕ್ಕೆ ಬಂದ್ರು. ಇಲ್ಲೇ ಬಾಲಕಿಯರ ಪ್ರೌಢಶಾಲೆಯಲ್ಲಿ ಶಿಕ್ಷಕಿಯಾಗಿದ್ರು, ನಿಮ್ಗೂ ಗೊತ್ತಿರ್ತಾರೆ ರುಕ್ಮಿಣಿ ಅಮ್ಮ ಅಂತ. ಅವ್ರ ಮಗ ನಾನು ಹೇಳ್ತಾ ಇರ್ತಕ್ಕಂಥದ್ದು ಡಾಕ್ಟರ್ ಎನ್ ಭಾಸ್ಕರ್ ಅಂತ. ಅದೇ ರೀತಿ ಗೌನಪಲ್ಲಿ ಪಕ್ಕದಲ್ಲಿ ಭೀಮಗಾನಪಲ್ಲಿ ಅಂತ ನಾಗೇಶ್ ರೆಡ್ಡಿ ಅಂತ ಹೇಳ್ಬಿಟ್ಟು I P S officer ಆಗಿದ್ದಾರೆ. ಅನುಚೇತ್ ಅಂತ ಹೇಳ್ಬಿಟ್ಟು I P S I P S officer ಆಗಿದ್ದಾರೆ. ಮೊನ್ನೆ ನಮ್ಮ ರವಿ ಸರ್ ಮಗಳು I A S ಆಗಿದ್ದಾರೆ. ನಾವೆಲ್ಲ ಖುಷಿ ಪಡೋ ವಿಚಾರ ಏನಂದ್ರೆ, ಶ್ರೀನಿವಾಸಪುರದಲ್ಲಿ ಸರ್ಕಾರಿ ಕಾಲೇಜ್ಗಳಲ್ಲಿ ಓದಿರ್ತಕ್ಕಂಥವ್ರು ಇವತ್ತು ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಹೆಸರು ಮಾಡಿದ್ದಾರೆ. ನಾನ್ ನಿಮ್ಮಲ್ಲೂ ನಾನು ವಿನಂತಿ ಮಾಡ್ಕೊಳ್ಳೋದಿಷ್ಟೇ, ನೀವೆಲ್ಲ ಹೆಣ್ಮಕ್ಳು ಏನಿದ್ದೀರಾ ಸಮಾಜಕ್ಕೆ ಮಾದರಿ. ಯಾವತ್ತೂ ಅಷ್ಟೇ, ಎಲ್ಲಾ ಜಾಗದಲ್ಲೂ ಯಾರ್ದಪ್ಪ ಫಲಿತಾಂಶ ಜಾಸ್ತಿ ಇದೆ ಅಂದ್ರೆ ಏನ್ ಹೇಳ್ತಾರೆ? ಹೆಣ್ಮಕ್ಳು. ನಿಜ ತಾನೆ? ನೀವು ಕೂಡ ಅಂತ ಫಲಿತಾಂಶದಲ್ಲಿ ಇವತ್ತು ಏನು ದೊಡ್ಡ ಮಟ್ಟದಲ್ಲಿ ನೋಡಿ, ಒಂದು ನ್ಯೂಸ್ ಪೇಪರ್ ಅಲ್ಲಿ ಶ್ರೀನಿವಾಸಪುರದ ಒಂದು ಹೆಣ್ಮಗು ಈ ಮಟ್ಟಕ್ಕೆ ಬೆಳೆದಿದೆ ಅಂದ್ರೆ ನಾವೆಲ್ಲ ಖುಷಿ ಆಗ್ತೀವಿ. ಒಂದು ನ್ಯೂಸ್ ಅಲ್ಲಿ ಬರ್ಬೇಕಾದ್ರೆ ಟಿವಿ ಚಾನೆಲ್ಸ್ ಅಲ್ಲಿ ನೋಡಪ್ಪ, ಶ್ರೀನಿವಾಸಪುರ ಸರ್ಕಾರಿ ಬಾಲಕಿಯರ ಪದವಿ ಪೂರ್ವ ಕಾಲೇಜಿನ ಹೆಣ್ಮಕ್ಳು ಇವತ್ತು ಇಂಥ ಒಂದು ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡಿ ಇವತ್ತು ನ್ಯೂಸ್ ಅಲ್ಲಿ ಬಂದಿದ್ದಾರೆ ಅಂದ್ರೆ ಖುಷಿ ಆಗುತ್ತೆ. ಇಂಥ ಒಂದು ಉಪನ್ಯಾಸಕರ ಸ್ಟಾಫ್ ನಿಮ್ಗೆ ಸಿಕ್ಕಿರೋದು ನಿಮ್ಮ ಅದೃಷ್ಟ. ಆಗ್ಲೇ ಶಾಸಕರು ಹೇಳ್ತಾ ಇದ್ರು, ನಾವು ಲೆಟರ್ಸ್ ಕೊಡ್ತಾ ಇದ್ವಿ, ನಾವು ರೆಕಮೆಂಡ್ ಮಾಡ್ತಾ ಇದ್ವಿ ಕಾಲೇಜ್ಗೆ ಅಂತ. ಇವತ್ತೂ ಅದೇ ಉಪನ್ಯಾಸಕರೇ ಇರೋದು. ಆಗಿನ ಕಾಲದ ಉಪನ್ಯಾಸಕರು ಇವತ್ತು ಇದ್ದಾರೆ. ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ಏನ್ ಪಾಠ ಮಾಡ್ಕೊಂಡು ಬರ್ತಾ ಇದ್ರು ಅದೇ ಪಾಠನ ಇವತ್ತು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಆದ್ರೆ ಮಕ್ಕಳು ಒಂದ್ ಸ್ವಲ್ಪ ಅದರ ಜವಾಬ್ದಾರಿ ವಹಿಸ್ಕೊಂಡು ಪ್ರತಿಭೆಯನ್ನು ಬೆಳೆಸ್ಕೊಂಡು ಹೋಗ್ಬೇಕು.
ಇದು ನನ್ನ ಮನವಿ. ಅದ್ರ ಜೊತೆಗೆ ಏನಪ್ಪಾ ಅಂದ್ರೆ, ನಿಮ್ಮ ತಂದೆ ತಾಯಿ ಇಷ್ಟೆಲ್ಲ ಕಷ್ಟಪಟ್ಟು ಇವತ್ತು ಸರ್ಕಾರಿ ಕಾಲೇಜಿನಲ್ಲಿ ನಿಮ್ಮನ್ನು ಓದಿಸ್ತಾ ಇದ್ದಾರೆ ಅಂದ್ರೆ ಅವ್ರ ಪರಿಸ್ಥಿತಿ ಏನಿದೆ ಅಂತ ನೀವೆಲ್ಲ ಮಕ್ಕಳು ನೀವು ಅರಿವು ಮಾಡ್ಕೋಬೇಕು. ಕಾರಣ ಏನಪ್ಪಾ ಅಂದ್ರೆ, ನೀವು ಚೆನ್ನಾಗಿ ಓದಿ ನಿಮ್ಮ ಕುಟುಂಬಕ್ಕೆ ಆಸರೆಯಾಗಿ ನಿಂತ್ಕೊಂಡ್ರೆ, ನಿಮ್ಮ ತಂದೆ ತಾಯಿ ಇಷ್ಟೆಲ್ಲ ಕಷ್ಟಪಟ್ಟು ನಿಮ್ಮನ್ನು ಬೆಳೆಸಿ ಓದಿಸಿ ನೀವೊಂದು ಜವಾಬ್ದಾರಿ ಸ್ಥಾನಕ್ಕೆ ಬೆಳೆದ್ರೆ, ನೀವು ಆ ಕುಟುಂಬಕ್ಕೆ ಆಸರೆ ಆದ್ರೆ ಅದ್ರಗಿನ್ನ ಸಂತೋಷ ಇನ್ನೊಂದಿಲ್ಲ. ಅದೇ ನೀವು ಕೊಡುವಂತ ಒಂದು ಕೋಟಿ ರೂಪಾಯಿ ಭಾಗ್ಯ ನಿಮ್ಮ ಕುಟುಂಬಕ್ಕೆ. ಅದನ್ನ ನೀವೆಲ್ಲ ಮಂದಟ್ಟು ಮಾಡಿಕೊಂಡು ನಿಮ್ಮ ಶಾ ಕಾಲೇಜ್ಗೂ, ನಿಮ್ಮ ಉಪನ್ಯಾಸಕರಿಗೂ, ನಿಮ್ಗೆ ಜನ್ಮ ನೀಡಿರ್ತಕ್ಕಂಥ ನಿಮ್ಮ ತಂದೆ ತಾಯಿಗೂ, ಈ ತಾಲೂಕಿಗೂ, ಈ ಜಿಲ್ಲೆಗೂ ಒಳ್ಳೆ ಹೆಸರು ತರಬೇಕು ಅಂತ ಹೇಳ್ತಾ, ನಿಮ್ಗೆಲ್ರಿಗೂ ಆ ಭಗವಂತ ಒಳ್ಳೆ ಆಶೀರ್ವಾದ ಕೊಟ್ಟು ವಿದ್ಯಾಬುದ್ಧಿ ಕೊಟ್ಟು.